ಅಖಿಲ ಭಾರತ ವೀರಶೈವ ಮಹಾಸಭಾ ಮಹಾಧಿವೇಶನ ಇದು ಪೂರ್ವ ನಿಗದಿತ. ಇದಕ್ಕೆ ಮತ್ತೊಂದು ಪರ್ಯಾಯ ಅನ್ನುವಂತೆ ಈ ಮುಂದಿನ ತಿಂಗಳು ಕಾಂಗ್ರೆಸ್ನವರು ನಾವು ಅಹಿಂದ ಸಮಾವೇಶ ಮಾಡ್ತೀವಿ ಅಂದ್ರೆ ಇಲ್ಲೇ ಜಾತಿ ಜಾತಿ ನಡುವೆ ಮತ್ತೆ ಒಂದು ಗೊಂದಲವನ್ನು ಉಂಟು ಮಾಡೋದು, ದ್ವೇಷ, ಇದು ಕಾಂಗ್ರೆಸ್ನ ಮತ್ತೆ ಇದಾಗ್ತದೆ.
Congress ಸ್ವತಂತ್ರ ಬಂದಾಗಿಂದನೂ ಕೂಡ ಸ್ವತಂತ್ರವನ್ನು ಹೆಂಗೆ ತಂದರು? ದೇಶವನ್ನು ವಿಭಜನೆ ಮಾಡೇ ತಂದರು, ಹಿಂದೂಸ್ತಾನ ಪಾಕಿಸ್ತಾನ ಅಂತ. ಒಟ್ಟಾಗಿ ಅಖಂಡ ಭಾರತ ತರಲಿಲ್ಲ ಅವರು. ಅಖಂಡ ಭಾರತ ನಿಜಕ್ಕೂ ಪ್ರಯತ್ನ ನಡೆಸಿದ್ರೆ ಆಗೋದು. ಅಧಿಕಾರದ ದಾಹ ಇತ್ತಲ್ಲ, ನಾವು ಹೇಗಾರು ಮಾಡಿ ಪ್ರಧಾನಮಂತ್ರಿಗಳಾಗಬೇಕು ಅಂತ ಜವಾಹರ್ಲಾಲ್ ನೆಹರು ಇನ್ನು ಕೆಲವರು ಅಧಿಕಾರದ ದಾಹಕ್ಕೋಸ್ಕರ ದೇಶವನ್ನು ಒಡೆದು ವಿಭಜನೆ ಮಾಡಿ ಭಾರತಾಂಬೆಯಿಂದ ಸೀಳಿ ಅಧಿಕಾರಕ್ಕೆ ಬಂದವರು ಕಾಂಗ್ರೆಸ್ನವರು. ವಿಭಜನೆ congress ಹೊಸದಲ್ಲ. ಅದೇ ರೀತಿ ಜಾತಿ ರಾಜಕಾರಣ ಮುಂದುವರಿಸಿದ್ದು ಹೊಸದಲ್ಲ. ಕರ್ನಾಟಕ ರಾಜ್ಯದಲ್ಲಿ ಕಳೆದ ಬಾರಿ veershaiv lingayat ಅಂತ ಒಡೆದಿದ್ದಾರು? ಇದೇ ಕಾಂಗ್ರೆಸ್ಸೇ. ಈಗ ಒಂದು ಕಡೆ ನೀವು ಹೇಳ್ತಿರೋ ಪ್ರಕಾರ ಮಾನ್ಯ ಶಾಮನೂರು ಶಿವಶಂಕರಪ್ಪನವ್ರ ನೇತೃತ್ವದಲ್ಲಿ ವೀರಶೈವ ಲಿಂಗಾಯತರೆಲ್ಲ ಒಂದು ಸಮಾವೇಶ, ಇತ್ಲಾಗೆ ಸಿದ್ದರಾಮಯ್ಯವ್ರ ನೇತೃತ್ವದಲ್ಲಿ ಹಿಂದುಳಿದವರ ಸಮಾವೇಶ. ಯಾಕೆ ಎರಡೂ ಒಟ್ಟಿಗೆ ಮಾಡಬಾರ್ದಿತ್ತು? ಒಂದು. ಎರಡನೇದು, ಸಿದ್ದರಾಮಯ್ಯ ಹೋದ ಎಲ್ಲ ಜಾತಿ ಸಮ್ಮೇಳನಕ್ಕೂ ಹೋಗ್ತಾರೆ, ಎಲ್ಲ ಜಾತಿ ಸಮ್ಮೇಳನಕ್ಕೆ ಹೋಗಿ ಉದ್ಘಾಟನೆ ಮಾಡಿ ಬರ್ತಾರೆ. ವೀರಶೈವ ಲಿಂಗಾಯತರಕ್ಕೆ ಯಾಕೆ ಹೋಗ್ತಾ ಇಲ್ಲ ಚಿತ್ರದುರ್ಗಕ್ಕೆ? ಕರೆದಿಲ್ಲ, ನನಗೆ ಗೊತ್ತಿಲ್ಲ. ಅವ್ರ ಬೇಡಿಕೆ ಏನಿದೆ ಅಲ್ಲಿ ಹೋಗಿ ಕೇಳ್ಬೋದಿತ್ತು ಮುಖ್ಯಮಂತ್ರಿಯಾಗಿ. ಅವ್ರು ಕರ್ಸ್ಕೊಳ್ಳೋದು ಕಷ್ಟ ಏನು? ಶಾಮನೂರು ಶಿವಶಂಕರಪ್ಪ ಹೊಸಬ್ರೇನು ಅವರಿಗೆ? ನಾನು ಅದಕ್ಕೋಸ್ಕರ ಹೇಳ್ತಾ ಇರೋದು, ಇದನ್ನ ಜಾತಿ ಜಾತಿ ರೂಪದಲ್ಲಿ ಹೊಡಿತಾ ಇದ್ದಾರೆ.
ಅವ್ರು ಬರ್ತಾರೆ, ಅವ್ರ ನೇತೃತ್ವದಲ್ಲಿ ಮಾಡ್ತಾರೆ.
ಹಿಂದೂ ಸಮಾಜವನ್ನು ಹೊಡಿತಾ ಇರೋದು ಕಾಂಗ್ರೆಸ್ನವರು. ಭಾರತೀಯ ಜನತಾ ಪಾರ್ಟಿ ಹೇಳ್ತಾರೆ ಕೋಮುವಾದಿಗಳು ಅಂತ. ನಾವು ಹಿಂದುತ್ವದ ಪ್ರತಿಪಾದಕರು ಹೌದು, ನಾವೇನಿಲ್ಲಿ ಹಿಂದೆ ಮುಂದೆ ನೋಡಲ್ಲ. ಮತ್ತು ಇವತ್ತಿಲ್ಲ ನಾಳೆ ಅಖಂಡ ಭಾರತ ಆಗಬೇಕು ಅಂತ ಹೇಳ್ತಿರೋದು ನಾವೇ. ಯಾರು ಸ್ವಾತಂತ್ರ್ಯ ಹೋರಾಟಗಾರರು ಕನಸಿತ್ತಲ್ಲ ಅದೆಲ್ಲ ಒಂದೊಂದೇ ನನಸಾಗ್ತಾ ಇದೆ. ಆರ್ಟಿಕಲ್ 370 ರದ್ದು ಮಾಡಬೇಕು, ಜಹಾ ಹುಯೇ ಬಲಿದಾನ್ ಮುಖರ್ಜಿ ವೋ ಕಾಶ್ಮೀರ್ ಹಮಾರ ಹೈ ಆ ಕೂಗ್ತಾ ಇದ್ರು. ಅವಾಗ ಸತ್ರು ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು. ಅದು ಕಾಲಕ್ಕೆ ಕೂಡ ಬರ್ತಾ ಇದೆ, ಕಾಶ್ಮೀರ ನಮ್ಮ ದೇಶದ್ದೇ ಅನ್ನೋದ್ರ ಬಗ್ಗೆ.